ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಕುಖ್ಯಾತ ಅಂತರರಾಜ್ಯ ಬ್ಯಾಂಡ್ ಬಾಜಾ ಬಾರಾತ್ ಗ್ಯಾಂಗ್ ಬಂಧನ. ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ವಿದ್ಯಾಗಿರಿ ಪೊಲೀಸ್ ಠಾಣೆ ಧಾರವಾಡ ಇವರ ಕಾರ್ಯಾಚರಣೆ. ಒಟ್ಟು ಒಂಬೈನೂರ ಅರವತ್ನಾಲ್ಕು ಗ್ರಾಂ ತೂಕದ ಅರವತ್ತೊಂದು ಲಕ್ಷ ಹದಿನಾಲ್ಕು ಸಾವಿರ ರೂಪಾಯಿಗಳ ಮೌಲ್ಯದ ಬಂಗಾರದ ಆಭರಣಗಳನ್ನು ಮತ್ತು ಕೃತ್ಯಕ್ಕೆ ಬಳಸಿದ ಮಾರುತಿ ಸ್ವಿಫ್ಟ್ ಕಾರ್ ವಶಪಡಿಸಿಕೊಳ್ಳಲಾಗಿದೆ ಎಂದು ಪೊಲೀಸ್ ಆಯುಕ್ತ ರೇಣುಕಾ ಸುಕುಮಾರ್ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಧಾರವಾಡದ ಪ್ರತಿಷ್ಠಿತ the ocean pearl ರೆಸಾರ್ಟದ ರೆಫಿರಿಕ್ ಕನ್ವೆನ್ಷನ್ ಹಾಲ್ದಲ್ಲಿ ಹುಬ್ಬಳ್ಳಿ ಅಧ್ಯಾಪಕ ನಗರದ ನಿವಾಸಿ ವಿದ್ಯಾರ್ಥಿದಾರರ ಅರುಣ್ ಕುಮಾರ್ ಗಿರಿಯಾಪುರ್ ಅವರ ಮಗಳ ಮದುವೆ ರಿಸೆಪ್ಷನ್ ನಡೆದ ಕಾಲಕ್ಕೆ ಮಧ್ಯಾಹ್ನ ಮೂರು ಗಂಟೆ ಸಮ ಸುಮಾರಿಗೆ ಸ್ಟೇಜ್ ಹತ್ತಿರ ಇಟ್ಟುಕೊಂಡು ಕುಳಿತಿದ್ದ ಬಂಗಾರದ ಆಭರಣಗಳಿಂದ ಚೀಲವನ್ನು ಗಮನಿಸಿದ್ದ ಕಳ್ಳರು ಸಮಯ ಕಾಲ ಸಿಕ್ಕಾಗ ಕಳವು ಮಾಡಿಕೊಂಡು ಹೋದ ಬಗ್ಗೆ ಧಾರವಾಡ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ಳಲಾಗಿತ್ತು. ಈ ಕಳ್ಳತನ ಪ್ರಕರಣದಲ್ಲಿ ಐಪಿಎಸ್ ಪೊಲೀಸ್ ಆಯುಕ್ತರು ಹುಬ್ಬಳ್ಳಿ ಧಾರವಾಡ ನಗರ ರೇಣುಕಾ ಸುಕುಮಾರ್ ಹಾಗೂ ರಾಜು ಪಿ ಐಪಿಎಸ್ ಉಪ ಪೊಲೀಸು ಆಯುಕ್ತರು ಹಾಗೂ ರವೀಶ್ ಸಿಆರ್ ಉಪ ಪೊಲೀಸ್ ಆಯುಕ್ತರು ರವರ ಮಾರ್ಗದರ್ಶನದಲ್ಲಿ ಮತ್ತು ಬಸವರಾಜ್ ಬಿಎಸ್ ಸಹಾಯಕ ಪೊಲೀಸ್ ಆಯುಕ್ತರು ಧಾರವಾಡ ಉಪವಿಭಾಗ ಧಾರವಾಡರವರ ವಿಶೇಷ ತಂಡದ ನೇತೃತ್ವದಲ್ಲಿ ತಂಡದ ಅಧಿಕಾರಿಗಳಾದ police inspector Sangamesh Didagnal, P I Vidyagiri police ಠಾಣೆ, P S I Pramod H G, P S I Baba M, A S I I I Madarkhandi, M S Nadaf, Babu Dummal, M C Mankani, B M Patath, Anand Badiger, Mahantesh Y M, Lakshman Lamani, Sagar Kumkumgar, Ramesh Kotambari ಹಾಗೂ ಹುಬ್ಬಳ್ಳಿ ಧಾರವಾಡ ಸಿಸಿಬಿ ವಿಭಾಗದ ದಯಾನಂದ್ ಗುಂಡಯ್ಯ, ಶಿವಾನಂದ್ ಕೆಂಪೋಡಿ ಮತ್ತು ಹುಬ್ಬಳ್ಳಿ ಧಾರವಾಡ ತಾಂತ್ರಿಕ ವಿಭಾಗದ M S Chikmath, R K Bandkar, R S ಗೋ ಗೋಮಪ್ಪನವರ್ ಇವರ ಸಹಯೋಗದೊಂದಿಗೆ ಬಾಂಬೆ, ಭೋಪಾಲ್, ಇಂದೋರ್, ಉಜ್ಜೈನ್, ಗುಜರಾತ್ ರಾಜ್ಯದ ಅಹಮದಾಬಾದ್ ಮುಂತಾದ ಪ್ರದೇಶಗಳಲ್ಲಿ ತನಿಖೆ ನಡೆಸಿ ಮಧ್ಯಪ್ರದೇಶ ರಾಜ್ಯ ಪಚೋರೆ ತಾಲೂಕಿನ ಮಾಹಿತಿ ಕಲೆ ಹಾಕಿ ಸುಮಾರು ಹತ್ತು ದಿವಸಗಳ ಕಾಲ ಶ್ರಮಿಸಿ ಆರೋಪಿಗಳನ್ನು ದಿನಾಂಕ ಇಪ್ಪತ್ತೆರಡರಂದು ಕಳ್ಳತನ ಮಾಡಿದ ಅಂತಾರಾಜ್ಯ ಕಳ್ಳರ ತಂಡವನ್ನು ಪತ್ತೆ ಮಾಡಿ ಅದರಲ್ಲಿ ಕಾನೂನು ಸಂಘರ್ಷಕ್ಕೊಳಗಾದ ಓರ್ವ ಬಾಲಕನಿಗೆ ಮಧ್ಯಪ್ರದೇಶ ರಾಜ್ಯದ ಇಂದೋರ್ನಲ್ಲಿ ವಶ ವಶಕ್ಕೆ ಪಡೆದು ಅವನ ತಾಬಾದಿಂದ ಕೃತ್ಯಕ್ಕೆ ಉಪಯೋಗಿಸಿದ ಒಂದು ಕಾರು ಹಾಗೂ ಕಳವು ಮಾಡಿದ ಒಟ್ಟು ಒಂಬೈನೂರ ಅರವತ್ನಾಲ್ಕು ಗ್ರಾಂ ತೂಕದ ಬಂಗಾರದ ಆಭರಣಗಳು, ವಜ್ರ ಮಿಶ್ರಿತ ಸೇರಿ ಒಟ್ಟು ಅರವತ್ತೊಂದು ಲಕ್ಷ ಹದಿನಾಲ್ಕು ಸಾವಿರ ರೂಪಾಯಿಗಳ ಕಿಮ್ಮತ್ತಿನ ಮಾಲನ್ನು ವಶಕ್ಕೆ ಪಡೆದು ಕಾನೂನು ಸಂಘರ್ಷಕ್ಕೊಳಗಾದ ಬಾಲಕನಿಗೆ ಮಾನ್ಯ ಬಾಲ ನ್ಯಾಯ ಮಂಡಳಿ ಮುಂದೆ ಹಾಜರುಪಡಿಸಿರುತ್ತಾರೆ. ಸದರಿ ಪ್ರಕರಣದಲ್ಲಿ ಇನ್ನೂ ಮೂರು ಜನ ಆರೋಪಿತರನ್ನು ವಶಕ್ಕೆ ಪಡೆದುಕೊಳ್ಳುವುದು ಬಾಕಿ ಇರುತ್ತದೆ. ಈ ಪತ್ತೆ ಕಾರ್ಯವನ್ನು ಮಾನ್ಯ ರೇಣುಕಾ ಸುಕುಮಾರ್ ಐಪಿಎಸ್ ಪೊಲೀಸ್ ಆಯುಕ್ತರು ಹುಬ್ಬಳ್ಳಿ ಧಾರವಾಡ ಅವರು ಶ್ಲಾಘನೆ ಮಾಡಿದ್ದು, ಪತ್ತೆ ಕಾರ್ಯದಲ್ಲಿ ಕಾರ್ಯನಿರ್ವಹಿಸಿದ ತಂಡಕ್ಕೆ ಅಭಿನಂದನೆ ಸಲ್ಲಿಸಿ ಬಹುಮಾನ ಪ್ರ ಪ್ರಕಟಿಸಿರುತ್ತಾರೆ. ಅರವತ್ತೊಂದು ಲಕ್ಷ ಹದಿನಾಲ್ಕು ಸಾವಿರ ವಜ್ರ ಹಾಗೂ ಚಿನ್ನಾಭರಣ ವಶಪಡಿಸಿಕೊಳ್ಳಲಾಗಿದೆ.
ಸಿ ಸಿ ಟಿವಿ ಫುಟೇಜ್ ಸಿಗುತ್ತೆ. ಸಿ ಸಿ ಟಿವಿ ಫುಟೇಜ್ ಅಲ್ಲಿ ಒಂದು ಹುಡುಗ ಒಂದು ಬ್ಯಾಗ್ನ ತಗೊಂಡೋಗೋದು ಅಷ್ಟೇ ಮಾತ್ರ ಕ್ಲೂ ಇರುತ್ತೆ. ಇವರು ಸಿಟಿ ಒಳಗೆ ಹೆಂಗೆ ಬಂದ್ರು, ಹೇಗೆ ಹೋದ್ರು, ಏನೂ ಸಹ ಕ್ಲೂ ಇರೋದಿಲ್ಲ. ಮತ್ತೆ ಈ ಹುಡುಗರ ಹಿನ್ನೆಲೆ ಏನು ಇತ್ಯಾದಿ ಒಂದು ನಮಗೆ ಮಾಹಿತಿ ಯಾವುದೂ ಇರೋದಿಲ್ಲ. ಸೊ ನಾವು ಈ ಪ್ರಕರಣ ವೆರಿ ಚಾಲೆಂಜಿಂಗ್ ಪ್ರಕರಣ ಇದು. ಇಷ್ಟೊಂದು ದ- ದೊಡ್ಡ ಪ್ರಮಾಣದಲ್ಲಿ ಕಳುವಾಗಿರೋದು ಮತ್ತೆ ನಮಗೆ ನ- ಏನು ಕ್ಲೂ ಇಲ್ದಿರೋದು, ಇದು ಒಂದು ದೊಡ್ಡ ಚಾಲೆಂಜ್ ಆಗಿ ನಿರ್ಮಾಣವಾಯಿತು. ಸೊ ತಕ್ಷಣ ಒಂದು ಟೀಮನ್ನ, special team A C P Dharwad Basavaraju ಅವರ ನೇತೃತ್ವದಲ್ಲಿ P I Dharwad P I Vidyagiri Sangameshu ಮತ್ತೆ ಅವರ team, D C P one ಮತ್ತೆ ಡಿ ಸಿ ಪಿ ಟೂ ಇವರ ಮಾರ್ಗದರ್ಶನದಲ್ಲಿ ಒಂದು ಟೀಮನ್ನ ರಚನೆ ಮಾಡ್ತೀವಿ. ಈ ರಚನೆ ಮಾಡಿ ಈ ಟೀಮು ಫಸ್ಟ್ ಆಫ್ ಆಲ್ ಇಲ್ಲಿ ಲೋಕಲ್ ಇನ್ಫಾರ್ಮೇಶನ್ ನ ಕಲೆ ಹಾಕೊಳ್ಳುತ್ತೆ. ಬಟ್ ಇವರು ಎಷ್ಟು ಸ್ಮಾರ್ಟ್ ಇದ್ರು ಈ ಟೀಮು ಅಂತ ಹೇಳಿದ್ರೆ, ಯಾವುದೇ ಒಂದು ಟೋಲ್ ಭಯ ಬಂದಿರೋದಿಲ್ಲ, ಟೋಲ್ ಮುಖಾಂತರ ಹೋಗಿರೋದಿಲ್ಲ ಅಂತ ಹೇಳಿ, ಮತ್ತೆ ನ್ಯಾಚುರಲಿ ಫೋನ್ ನಂಬರ್ ಆಗಲಿ ಇತ್ಯಾದಿ ಯಾವುದು ನಂಬರ್ದು ಸಿಗೋದಿಲ್ಲ. ಬಟ್ ನಾವು ಮ- ಒಂದು ಸೈಂಟಿಫಿಕ್ ಮೆಥಡಾಲಜಿನ ಅಡಾಪ್ಟ್ ಮಾಡಿ ಸೈಂಟಿಫಿಕ್ ಸೈಂಟಿಫಿಕ್ ಆಗಿ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಪ್ರಾರಂಭ ಮಾಡ್ತೀವಿ. Because physical ಕ್ಲೂಗಳು ಯಾವುದೂ ಸಿಗೋದಿಲ್ಲ ನಮಗೆ. ಸೊ ನಮ್ಮ ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ಅಲ್ಲಿ ಕೆಲವೊಂದು ನಂಬರ್ಗಳನ್ನ, ಕೆಲವೊಂದು ಗಾಡಿಗಳನ್ನ ಐಡೆಂಟಿಫೈ ಮಾಡ್ತೀವಿ. ಐಡೆಂಟಿಫೈ ಮಾಡಿ ಆ, ಒಂದು ಒಂದು ಗಾಡಿದು ಒಂದು ಟ್ಯಾಗ್ ಸಸ್ಪಿಷಿಯಸ್ ಅಂತ ಹೇಳಿ ನಮಗೆ ಹೊರಗಡೆ ಇಲ್ಲಿಂದ ಹೋಗ್ತಾ ಯಾವುದು ಟೋಲು ಉಪಯೋಗ ಆಗಿರೋದಿಲ್ಲ. ಬಟ್ ಸಿಟಿ ಒಳಗಡೆ ಬರಬೇಕಾದ್ರೆ ಒಂದು ಗಾಡಿದು ಟ್ಯಾಗ್ ಯೂಸ್ ಮಾಡಿರೋದು ನಮ್ಮ ಗಮನಕ್ಕೆ ಬರುತ್ತೆ. ಅದು ಒಂದೇ ಕ್ಲೂನ ಇಟ್ಕೊಂಡು ಮತ್ತೆ ಈ ಸಿ ಸಿ ಟಿವಿನಲ್ಲಿ ನಮಗೆ ಏನು ವಿಜುವಲ್ಸ್ ಸಿಕ್ತು, ಅದರ ಒಂದು ಆಧಾರದ ಮೇಲೆ ನಮ್ಮ ಟೀಮ್ ಅತ್ಯಂತ ಶ್ರಮಪಟ್ಟು ಆಲ್ಮೋಸ್ಟ್ ಟೆನ್ ಮಂತ್ಸ್ ಗುಜರಾತು, ಗುಜರಾತಲ್ಲಿನ ಅಹಮದಾಬಾದು, ಮುಂಬೈ, then Ujjain ಇತ್ಯಾದಿ ಕಡೆ ಎಲ್ಲ ಕಡೆ ಇನ್ವೆಸ್ಟಿಗೇಷನ್ ಸಂಬಂಧ ಓಡಾಡಕ್ ಸ್ಟಾರ್ಟ್ ಮಾಡ್ತಾರೆ. Then ಅಲ್ಲಿಂದ ಸಣ್ಣ ಪುಟ್ಟ ಕ್ಲೂಸ್ ಸಿಕ್ಕ ಒಂದು ಹಿನ್ನೆಲೆಯಲ್ಲಿ ಮಧ್ಯಪ್ರದೇಶ ರಾಜ್ಯದ ರಾಜ್ಗಢ ಜಿಲ್ಲೆ, ಜ- ರಾಜ್ಗಢ ಜಿಲ್ಲೆಯಲ್ಲಿ ಪಚೋರಾ ತಾಲೂಕು ಅಂತ ಹೇಳಿ ಒಂದು ಕಡೆ ಈ ಆ, ಅಪರಾಧವನ್ನು ಎಸಗಿದ ಗ್ರೂಪ್ ಅಲ್ಲಿ ಇರಬಹುದು ಅಂತ ಹೇಳಿ ನಮಗೆ ಒಂದು ಕ್ಲೂ ಸಿಗುತ್ತೆ. ಆ ಕ್ಲೂ ಬೇಸಿಸ್ ಮೇಲೆ ಆಲ್ಮೋಸ್ಟ್ ಹತ್ತು ದಿವಸ ಅಲ್ಲೇ ಕ್ಯಾಂಪ್ ಮಾಡ್ತಾರೆ. ಅದು ಒಂಥರ ಈ ಆ, ಆ ವಿಲೇಜ್ ಒಳಗಡೆ ಹೊರಗಡೆ ಅವರು ಹೋದ್ರೆ ತಕ್ಷಣ ಊರಿಗೆ ಊರೇ ಎದುರಾಗುತ್ತೆ. ಊರಿಗೆ ಊರೇ ಬಡಿಗೆ ತಗೊಂಡು, ಕಲ್ಲು ತಗೊಂಡು ನಮ್ಮ ಸಿಬ್ಬಂದಿ ಅವ್ರನ್ನ ಸಹ ಅಟ್ಯಾಕ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಫಸ್ಟ್ ಸರಿ ನಾವು ಏನು ಮಾಡಕ್ ಆಗೋದಿಲ್ಲ, ವಾಪಸ್ ವಾಪಸ್ ಉಜ್ಜೈನಿಗೆ ಹೋಗ್ತಾರೆ ನಮ್ಮ ಟೀಮು. ವಾಪಸ್ ಉಜ್ಜೈನಿಗೆ ಹೋಗಿ then ಮತ್ತೆ ವರ್ಕ್ ಸ್ಟಾರ್ಟ್ ಮಾಡ್ತಾರೆ. ಮೊಬೈಲ್ ಪ್ರಾಬಬಲ್ ಮೊಬೈಲ್ ನಂಬರ್ಸು ಎಲ್ಲ ಯಾವ್ದು ಇದೆ ಅಂತ ಹೇಳಿ ವರ್ಕ್ ಮಾಡಿ ಮತ್ತೊಂದು ಇಬ್ರು ಆರೋಪಿಗೆ ಸಂಬಂಧಪಟ್ಟವ್ರನ್ನ ವಶಕ್ಕೆ ತಗೋತಾರೆ. ವಶಕ್ಕೆ ತಗೊಂಡು ವಿಚಾರಣೆ ಮಾಡಿದಾಗ ಆಮೇಲೆ ನಮಗೆ ಒಂದು ಕ್ಲಾರಿಟಿ ಬರುತ್ತೆ, ಹೌದು ಇದೇ ಟೀಮು ನಮ್ಮಲ್ಲಿ ಬಂದು ಹುಬ್ಳಿ ಹುಬ್ಳಿ ಧಾರವಾಡದಲ್ಲಿ ಇವರು ಈ ಒಂದು ಕೆಲಸ ಮಾಡಿದ್ದಾರೆ ಅಂತ ಹೇಳಿ. ತದನಂತರ ಸತತವಾಗಿ ತುಂಬಾನೇ ಶ್ರಮ ಪಟ್ಟು ಬಸವರಾಜು ಮತ್ತೆ ಸಂಗಮೇಶು ಮತ್ತು ಅವರ ಟೀಮ್ ಆಫ್ ಮೆನ್ ಆಫೀಸರು ಅಗದಿ ಕಷ್ಟಪಟ್ಟ ಮೇಲೆ ನಮಗೆ ಒಂದು ಕ್ಲಾರಿಟಿ ಬರುತ್ತೆ. ತದನಂತರ ಲೋಕಲ್ ಪೊಲೀಸ್ನವರ ಗಮನಕ್ಕೆ ತರ್ತೀವಿ ನಾವು. ಲೋಕಲ್ ಪೊಲೀಸ್ನವರ ಗಮನಕ್ಕೆ ತಂದು ಅವ್ರದ್ದು ಸಹ ಹೆಲ್ಪ್ ತಗೊಂಡು ಎಂಟೈರ್ ನೈ ಒಂಬೈನೂರ ಅರವತ್ತ ನಾಲ್ಕು ಗ್ರಾಮ್ ಗೋಲ್ಡು ಮತ್ತೆ ಡೈಮಂಡ್ ಜುವೆಲ್ರಿ ಏನಿತ್ತು ಇಂಟ್ಯಾಕ್ಟ್ ಇಂಟ್ಯಾಕ್ಟ್ ಒಂದು ಗ್ರಾಮು ಸಹ ಹೆಚ್ಚು ಕಡಿಮೆ ಆಗದಿರ ಎಂಟೈರ್ ಜುವೆಲ್ರಿನ ರಿಕವರ್ ಮಾಡಿದೀವಿ ರಿಕವರ್ ಮಾಡಿದೀವಿ. ಮತ್ತೆ ಇದರಲ್ಲಿ ಮೈನರ್ ಹುಡುಗ ಏನಿದ್ದ, ಓ ಆಕ್ಚುಲಿ ಬ್ಯಾಗ್ ಕಳುವು ಮಾಡೋದು ಏನು ಮಾಡ್ತಿದ್ದ, ಆ ಹುಡುಗನ್ನ ವಶಕ್ಕೆ ಪಡ್ಕೊಂಡಿದೀವಿ. Because he's a minor, we are not sharing any details. ಅವನ್ನ ಇಮಿಡಿಯೇಟ್ಲಿ ಇಲ್ಲಿ ಬಂದು ಪ್ರೊಸೀಜರ್ ಎಲ್ಲ ಕಂಪ್ಲೀಟ್ ಮಾಡಿ ಈಗಾಗಲೇ ಅವನಿಗೆ ಜುವೆನೈಲ್ ಬೋರ್ಡ್ ಮುಂದೆ ಪ್ರೊಡ್ಯೂಸ್ ಮಾಡಿದೀವಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯೂಸ್ ಮಾಡಿದಂತಹ ವೆಹಿಕಲ್ಲು ಮತ್ತೆ ಇನ್ನ ಮೂರು ಜನ ಆರೋಪಿಗಳು ಈಗಾಗಲೇ ಐಡೆಂಟಿಫೈ ಮಾಡಿದ್ದಾರೆ. ತನಿಖೆ ಗಾಡಿ ಸಿಕ್ಕಿದೆ ನಮಗೆ, ಕಾರ್ ಸಿಕ್ಕಿದೆ. ಬಟ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೂರು ಜನ ಏನು ಇತರ ಆರೋಪಿಗಳಿದ್ರು ಈ ಮೈನರ್ಸ್ ಜೊತೆ, ಅವರನ್ನು ಸಹ ಐಡೆಂಟಿಫೈ ಮಾಡಿದ್ದೀವಿ ಐಡೆಂಟಿಫೈ ಮಾಡಿದೀವಿ ಅವರ ಪತ್ತೆ ಕಾರ್ಯಾಚರಣೆ, ಅವರು ಈಗ ಸದ್ಯ ಊರಲ್ಲಿ ಇಲ್ದಿರೋ ಕಾರಣ ಅವರ ಪತ್ತೆ ಕಾರ್ಯಾಚರಣೆ ಮುಂದು ಮುಂದುವರೆದಿದೆ. ಸೊ ಇದು ಈ ಪ್ರಕರಣದ ಸಂಕ್ಷಿಪ್ತ ವಿವರ.
ಈಗ ನೀವು ಅರೆಸ್ಟ್ ಮಾಡಿದ್ದು ಎಷ್ಟು ಮಂದಿ ಮೇಡಮ್?
ಒಬ್ಬ ಮೈನರ್ ಏನಿದ್ದ ಆಕ್ಚುಲಿ ಈ ಈ ನಮ್ಮ ವಿಡಿಯೋ ವಿಡಿಯೋ ಕ್ಯಾಮರಾದಲ್ಲಿ ಸಿ ಸಿ ಟಿವಿನಲ್ಲಿ ಏನ್ ನಮಗೆ ಕಾಣುತ್ತೆ, ಆ ಹುಡುಗ ಸಿಕ್ಕ, ಅವನ ಕಡೆಯಿಂದಾನೇ ನಾವು ಫರ್ದರ್ ಇನ್ಫಾರ್ಮೇಶನ್ ತಗೊಂಡು ರಿಕವರಿ ಮಾಡಿರೋದು.
ಈಗ ಅವರಿಗೆ ಮೂರು ಮಂದಿ ಇದ್ದವರು ಇವ್ನಿಗೆ ಸಂಬಂಧ ಇದೆಯಾ ಏನಾದರೂ ಹಿಂಗೆ?
ಇಲ್ಲ, ಇದು ಇವ್ರು ಯಾವ ತರ ವರ್ಕ್ ಮಾಡ್ತಾರೆ ಅಂದ್ರೆ ಆ ಆ ಒಂದು ಪಿಚೋರೆ ಅಂತ ಏನು ತೆಹಸೀಲ್ ಹೇಳಿದ್ವಿ, ಅಲ್ಲಿ ಇದ್ರದ್ದು ಒಂದು ಕಮ್ಯುನಿಟಿನೇ ಇದೆ, ಸನ್ಸಿ ಸಿಸೋಡಿಯಾ ಅಂತ ಹೇಳಿ ಒಂದು ಕಮ್ಯುನಿಟಿ. ಅವರು ಊರಿಂದ ಹೊರಗಿರ್ತಾರೆ ಮತ್ತೆ ಇಂಥದ್ದೇ ಒಂದು ಅವ್ರದ್ದು ಇದೇ ರೂಢಿಯಾಗಿ ಮಾಡ್ಕೊಂಡಿರ್ತಾರೆ. ಇವ್ರು ಏನ್ ಮಾಡ್ತಾರೆ, ಹೊರಗಡೆಯಿಂದ ಹುಡುಗರನ್ನ ಹೈಯರ್ ಮಾಡೋದು, ವರ್ಷಕ್ಕೆ ಇಷ್ಟು ಅಂತ ಹೇಳಿ ಹೈಯರ್ ಮಾಡ್ಬಿಡ್ತಾರೆ. ಹೈಯರ್ ಮಾಡಿ ಒಂದು ಹತ್ತು ದಿವಸ ಒಂದು ಕಡೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಮದ್ವೆ ಪ್ರೋಗ್ರಾಮ್ಸ್ ಅಟೆಂಡ್ ಮಾಡೋದು, ಇಂಥದ್ದೇ ಆ, ಕಳು ಕಳುವುಗಳನ್ನ ಮಾಡೋದು, ಮತ್ತೆ ಆ ಹುಡುಗನಿಗೆ, ಆ ಹುಡುಗನ ತಂದೆ ತಾಯಿಗೆ ಇಷ್ಟು ಅಂತ ಕೊಡೋದು. ಇನ್ನ ಇನ್ನ ಒಂದು ರೋಚಕ ಸಂಗತಿ ಅಂದ್ರೆ ಈ ಟೀಮ್ ಅವ್ರನ್ನ ಅವರೇ ಕರ್ಕೊಳ್ಳೋದು ಬ್ಯಾಂಡ್ ಬಾಜಾ ಬಾರಾತ್ ಟೀಮ್ ಅಂತ ಹೇಳಿ. ಸೊ ಇವರ ಪ್ರೈಮರಿ ಆಕ್ಷನ್ಸ್ ಹೋಗಿ ಮದುವೆ ಮನೆಗಳನ್ನೇ ಟಾರ್ಗೆಟ್ ಮಾಡೋದು, ಮದುವೆ ಮನೆಗಳಿಂದನೇ ತಗೊಂಡ್ಬರೋದು. ಇದು ಇವ್ರದ್ದು ಮೋಡಸ್ ಆಪರೆಂಡಿ.
ಈ ಆ ಹುಡುಗನ ಕಡೆಯಿಂದನೇ ಇದಿಷ್ಟು ಮಾಲ್ ರಿಕವರಿ ಆಗಿದೆ.
ಅವನು ಕೊಟ್ಟ ಇನ್ಫಾರ್ಮೇಶನ್ ಇಂದ ಬೇರೆ ಬೇರೆ ಕಡೆ ನಾವು ಲೋಕಲ್ ಪೊಲೀಸ್ ಅಸಿಸ್ಟೆನ್ಸ್ ತಗೊಂಡು ಬೇರೆ ಬೇರೆ ಕಡೆಯಿಂದ ನಾವು ರಿಕವರಿ ಮಾಡಿದೀವಿ.
ಮತ್ತು ಕರ್ನಾಟಕದಾಗ ಮತ್ತೆ ಎಲ್ಲಾರು ಮಾಡಿದ್ದು ತುಂಬ ಅದಾವ.
ಅಂದ್ರೆ ಅವರು
ಸುಮಾರು ಕಡೆ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಇಲ್ಲಿ ಹುಬ್ಳ ನಮ್ಮ ಧಾರವಾಡದಲ್ಲಿ ಕೇಸ್ ರಿಪೋರ್ಟ್ ಆಗೋಕೆ ಒಂದು ಹತ್ತು ದಿವಸ ಮೊದಲು ಬೇರೆ ಒಂದು ಕಡೆ, ಬೇರೆ ಒಂದು ಜಿಲ್ಲೆಯ, ಬೇರೆ ಒಂದು ರಾಜ್ಯದಲ್ಲಿ ಮಾಡ್ತಾರೆ. ಅಲ್ಲಿನೂ ಈ ಹುಡುಗ ಸಿಗ್ತಾನೆ, ಈ ಮೈನರ್ ಹುಡುಗ ಯಾರು ಸಿಗ್ತಾನೆ? ಅಧ್ಯಾಪಕ ನಗರ, ಆ, ಹುಬ್ಳಿ ಅಧ್ಯಾಪಕ ನಗರ ನಿವಾಸಿ ಶ್ರೀ ಅರುಣ್ ಕುಮಾರ್ ಗಿರಿಯಾಪುರ. ಆ, ಆ, ಇದು ಪ್ರಾಪರ್ಟಿ ಹೋಗಿರೋದು ಬಂದು nine hundred and sixty four grams, ಒಂಬೈನೂರ ಅರವತ್ತ ನಾಲ್ಕು ಗ್ರಾಮ್ ಆ, ಆ, ವಜ್ರ ಮಿಶ್ರಿತವಾದ ಬಂಗಾರದ ಆಭರಣಗಳು. ಇದರ ವ್ಯಾಲ್ಯೂ ಅರವತ್ತ ಒಂದು ಲಕ್ಷ ಹದಿನಾಲ್ಕು ಸಾವಿರ ಅಜ್ಮಾಸ್. Okay, thank you so much.
Madam, last ಒಂದು ಈಗ ನಿಮ್ಗೆ.
Okay,
madam, ಸರ್ಕಾರ ಪ್ಲಾಸ್ಟಿಕ್ ಬಾಟಲ್ಸ್ ಅನ್ನ ಬಳಸಬಾರ್ದು ಅಂತ ಹೇಳಿದೆ. ನೀವು ಯಾಕೆ ಎಲ್ಲ ಕಡೆ ಬಳಸ್ತೀರಾ?
ಸಾರಿ, ಇನ್ನ ಬಳಸೋದಿಲ್ಲ.
ಒಂದ್ಸತಿ ಬಳಸಿದ್ರೆ.
ಸಾರಿ.